Hi hello ನಮಸ್ಕಾರ, ನಾನು ನಿಮ್ಮೆಲ್ಲರ ಪ್ರೀತಿಯ ಕುರಿಬಾಂಡ್ ಸುನೀಲ್. ಓಕೆ, ಸ್ವಲ್ಪ ಮಾತಾಡ್ಬೇಕಾದ್ರೆ ತೊದಲು ಬಂದೇ ಬರುತ್ತೆ. ಕೆಲವು ಏನೋ ಒಂದು ಅಕ್ಷರಗಳು ಮಾತಾಡ್ಬೇಕಾದ್ರೆ ತೊದಲ್ತೀವಲ್ವಾ? ಸೊ ಹಿಂಗಾದಾಗ ಇದ್ರ ಬಗ್ಗೆನೇ ಇಟ್ಕೊಂಡು ಒಂದು ಏನು ಕಾನ್ಸೆಪ್ಟ್ ಮಾಡಬಾರ್ದು ಅನ್ನಿಸ್ತು. ಸೊ ಒಂದು ಕಾನ್ಸೆಪ್ಟ್ ಮಾಡಿದ್ದೀನಿ. ಸೊ ಆ ಕಾನ್ಸೆಪ್ಟ್ ಏನು ಅಂತ ತಿಳ್ಕೊಬೇಕು ಅಂದರೆ ನೀವು ನನ್ನ ಜೊತೆ ಬರಬೇಕು. ಒಂದು ಎರಡು ಹೆಜ್ಜೆ ಹಾಕ್ಕೊಂಡು ನಗನಗ್ತಾ ನೋಡೋಂಥ ಒಂದು ಕಾರ್ಯಕ್ರಮ, ದಯವಿಟ್ಟು ಆಶೀರ್ವಾದ ಮಾಡಿ. ಸೊ ನಮ್ಮ ಕಾರ್ಯಕ್ರಮ ಶುರು ಹಚ್ಕೊಳ್ಳೋಣ ಬನ್ನಿ ಮತ್ತೆ ನನ್ನ ಹಿಂದೆ. ಓಕೆ, ಸ್ವಲ್ಪ ಮಾತಾಡ್ಬೇಕಾದ್ರೆ ತೊದಲು ಬಂದೇ ಬರುತ್ತೆ.
ಕಾಗೆ ಕುಪ್ಪ ಪುಕ್ಕ ಗು.
ಕುಪ್ಪ ಅಲ್ಲ ಪುಕ್ಕ. ನೋಡಿ ನೋಡಿ ನೋಡಿ, ಅವ್ರು ಹಿಡ್ಕೊಳ್. ಏಯ್ ನೋಡ್ದಾಗರು ಗೂಬೆ ಪುಕ್ಕ. ಹಾ ಹೇಳಿ.
ಕಾಗೆ ಪುಕ್ಕ ಗೂಬೆ ಪುಕ್ಕ.
ಹಾ,
Sorry sir sorry sir sorry sir.
ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ. ಹಾ ಹೇಳಿ.
ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಕುಪ್ಪ ಗೂಬೆ.
ಹಂಗೆಲ್ಲ ಮಾಡಬಾರ್ದು, ಓಡ್ಬಾರ್ದು ಅಂಕಲ್. ಒಂದ್ ನಿಮಿಷ ಆಂಟಿ.
ಕಾಗೆ ಪುಕ್ಕ ಗೂಬೆ ಪುಕ್ಕ.
ಏಯ್ ಏಯ್ ಏಯ್, ಸುಮ್ಮನೆ ತೋರ್ಸೋದ್ ಬೇಡ ಅವ್ರಿಗೆ, ನೋಡ್ಬಿಟ್ರೆ ಓಡೋಗ್ಬಿಡ್ತಾರೆ. ಅದಕ್ಕೆ ಸುಮ್ಮನೆ ಇಲ್ಲಿದೆ. ಹಾ ರೈಟ್ ರೈಟ್ ಹೇಳ್ತಾವ್ರೆ, ರೈಟ್ ಹೇಳ್ತಾವ್ರೆ.
ಕೋಳಿ ಪುಕ್ಕ ಕಾಗೆ ಪುಕ್ಕ.
ಕಾಗೆ ಪುಕ್ಕ ಗೂಬೆ ಪುಕ್ಕ. ಐ ನೀವೇನ್ ಮಾಡ್ತಾ ಇದ್ದೀರಾ?
ಬಿ ಕಾಮ್ ವೇಣುಗೋಪಾಲ್ ಅಂತ.
ಬಿಕಮ್ಮ, ನಿಮ್ ಹೆಸರೇನು? ವೇಣುಗೋಪಾಲ್ ಅಂತ. ಅಂತ ಅಂತ ಯಾಕೆ ಇಟ್ಕೊಂಡಿರ್ಬೋದಾ? ವೇಣುಗೋಪಾಲ್ ಸಾಕಲ್ವಾ?
ನಮ್ಮ ಹೆಸರು ವೇಣುಗೋಪಾಲ್ ಅಂತ.
ಹೌದಾ? ಅಂತ ಅಂತ ಈಗ ಸೇರಿಸ್ಬಾರ್ದು. ನನ್ನ ಹೆಸರು ವೇಣುಗೋಪಾಲ್. ಏನ್ ಹೇಳಿ ಅಷ್ಟೇ.
ಹಾ, ವೇಣುಗೋಪಾಲ್.
Okay bro. ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಇಷ್ಟೇ. ಐದ್ ಸತಿ ಹೇಳಿ ಸಾಕು.
ಆಯ್ತು. ಕಾಗೆ ಪುಕ್ಕ ಭೂಮಿ ಪುಕ್ಕ.
ಮಾತಾಡ್ಬಿಡಿ ಮಾತಾ. ಏ ಏನಿಲ್ಲ ಬಿಡಿ ಬ್ರೋ, ಎಂಜಾಯ್ ಬ್ರೋ, ಕಾಮಿಡಿ ಅದು ಅಷ್ಟೇ. ಹೇಳಿ, ಯಾರ ಕೈಲಾಗಲ್ಲ, ಹೇಳಿ ಹೇಳಿ.
ಕಾಗೆ ಕುಪ್ಪ ಗೂಬೆ ಪುಕ್ಕ.
ಕಾಗೆ ಗುಪ್ಪ ಕಾಗೆ ಪುಕ್ಕ ಗೂಬೆ ಪುಕ್ಕ, ಎರಡಕ್ಕೂ ಪುಕ್ಕ ಇರುತ್ತಲ್ವಾ? ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ ಅಷ್ಟೇ. ಹಾ ಹೇಳಿ.
ಕಾಗೆ ಪುಪ್ಪ ಗೂಗೆ ಪುಪ್ಪ.
ಕಾಗೆ ಕುಪ್ಪ ಅಲ್ಲ ಗುರು, ಪುಕ್ಕ.
ಕಾಗೆ ಪುಪ್ಪ ಗೂಬೆ ಪುಕ್ಕ ಹರಿ.
ಕಾಗೆ
ಕಾಗೆ ಪುಕ್ಕ ಗೂಬೆ ಕುಪ್ಪ ಪುಕ್ಕ.
ಕುಪ್ಪ ಅಲ್ಲ ಗುರು, ಪುಕ್ಕ. ಕಾಗೆ ಪುಕ್ಕ ಗೂಬೆ ಪುಕ್ಕ, ಕೇಳಿಸ್ಕೊಳ್ಳಿ. ಕಾಗೆ ಪುಕ್ಕ ಗೂಬೆ ಪುಕ್ಕ, ಪುಕ್ಕ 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 ಅಲ್ಲ.
ಆಯ್ತು.
ಹಾ ಹೇಳಿ. ಕಾಗೆ ಪುಕ್ಕ.
ಕಾಗೆ ಪುಕ್ಕ ಗೂಬೆ ಪುಕ್ಕ.
ಹಾ ಹೇಳಿ ಜೋರಾಗಿ ಹೇಳ್ತೀವಿ.
ಕಾಗೆ ಪುಕ್ಕ ಗೂಬೆ ಪುಕ್ಕ.
ಹಾ
ಕಾಗೆ ಪುಕ್ಕ ಗೂಬೆ ಕುಕ್ಕ.
ಗೂಬೆ ಗೂಬೆ ಟ್ರೈ ಮಾಡಿದ್ದೀರಾ. Thank you bro, thank you. Super. Hi brother, ಏನ್ ನಿಮ್ಮ ಹೆಸರು?
ಕಾರ್ತಿಕ್ ಅಂತ.
ಏನ್ ಮಾಡ್ತಾ ಇದ್ದೀರಾ?
ಕಾಲೇಜ್.
ಕಾಲೇಜಾ? ಕಾಲೇಜ್ ಮಾಡ್ತಾ ಇದ್ದೀರಾ?
ಕಾಲೇಜ್ ಓದ್ತಾ ಇದ್ದೀನಿ.
ಓದ್ತಾ ಇದ್ದೀರಾ? ಕಾಲೇಜ್ ಮಾಡ್ತಾ ಇದ್ದೀರಾ, ಓದ್ತಾ ಇದ್ದೀರಾ?
ಏನು ಮಾಡಕ್ಕಾಗಲ್ಲ.
ಒಂದ್ ಹೇಳಿ.
ಓದ್ತಾ ಇದ್ದೀನಿ.
ಓದ್ತಾ ಇದ್ದೀರಾ? ಕಾಲೇಜ್ಗೆ ಹೋಗ್ತಾ ಇದ್ದೀರಾ?
ಹೋಗ್ತಾ ಇದ್ದೀನಿ.
ಹೋಗ್ಬಿಟ್ಟು ಓದ್ತಾ ಇದ್ದೀರಾ?
ಹಾ.
ಅಷ್ಟೇ ಬೇಕಾಗಿರೋದು ನಮ್ಗೆ. ಓಕೆ, ಒಂದ್ ಹೇಳ್ತೀನಿ. ಏ ಒಬ್ರಿಗೆ ಹೇಳ್ಬೇಕ್ರಿ, ಇನ್ನೊಬ್ರು ಹೇಳ್ಬಾರ್ದು ಆಯ್ತಾ?
ಹಾ.
ಕೋಳಿ ಪುಕ್ಕ ಕಾಗೆ ಪುಕ್ಕ, ಕೋಳಿ ಪುಕ್ಕ ಕಾಗೆ ಪುಕ್ಕ, ಕೋಳಿ ಪುಕ್ಕ ಕಾಗೆ ಪುಕ್ಕ, ಕೋಳಿ ಪುಕ್ಕ ಕಾಗೆ ಪುಕ್ಕ. ಇದನ್ನ ಐದ್ ಸತಿ ಹೇಳಿ ಜೋರಾಗಿ.
ಕೋಳಿ ಪುಕ್ಕ ಕಾಗೆ ಪುಕ್ಕ, ಕೋಳಿ ಪುಕ್ಕ ಕಾಗೆ ಪುಕ್ಕ, ಕೋಳಿ ಪುಕ್ಕ ಕಾಗೆ ಪುಕ್ಕ, ಕೋಳಿ ಪುಕ್ಕ ಕಾಗೆ ಪುಕ್ಕ.
ಪುಪ್ಪ ಪುಪ್ಪ.
ಪುಕ್ಕ ಏ ಪುಕ್ಕ ಹೇಳ್ತಾ ಇರೋದು.
ಸರಿ, ಏನ್ ಮಾಡ್ತಾ ಇದ್ದೀರಾ?
ನಾವು ಬಿ ಕಾಮ್.
ಬಿಕಾಮ್. ಓಕೆ, ಹೇಳಿ ಬ್ರೋ. ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಜೋರಾಗಿ ಹೇಳ್ಬೇಕು.
ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ.
ಗೂಬೆ ಪುಕ್ಕ.
ಗೂಗೆ ಅದೇ ಇನ್ನೇನ್ ಹೇಳಕ್ಕಾಗುತ್ತಾ?
ಏನ್ ಮಾಡ್ತಾ ಇದ್ದೀರಾ? ಫಸ್ಟ್ ಅದನ್ನ ಹೇಳಿ.
ಬಿ ಕಾಮ್. ಬಿ ಕಾಮ್ ಓದ್ತಾ ಇದೀವಿ.
ಬಿಕಾಮ್ ಓದ್ತಾ ಇದ್ದೀರಾ? ಓಕೆ, ಹೇಳಿ. ಕಾಗೆ ಪುಕ್ಕ ಗೂಬೆ ಪುಕ್ಕ.
ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ.
ಗೂಬೆ ಪುಕ್ಕ. ಸೂಪರ್ ಬ್ರೋ, ನೀವು ಇನ್ನೊಂದ್ಸತಿ ಹೇಳ್ಬಿಡಿ.
ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ.
ಹಾ, ಕಾ. ಹಾ. ಪರವಾಗಿಲ್ಲ, ಒಂದ್ ರೇಂಜ್ ಪರವಾಗಿಲ್ಲ. ಸೂಪರ್. ಕ್ಲಾಪ್ಸ್ ಮಾಡ್ರಪ್ಪ ನಿಮ್ ಹುಡುಗನ್ಗೆ. ಸೂಪರ್ ಮಾಡ್ರ. ನೀವು ಬನ್ನಿ. ನಿಮ್ಮ ಹೆಸರೇನು?
ತರುಣ್.
ಏನ್ ಮಾಡ್ತಾ ಇದೀರಾ bro?
First year B Com.
First year B Com. Okay, ಒಂದನ್ನ ಹೇಳ್ತೀನಿ, ಒಂದ್ ಐದ್ ಸತಿ ಹೇಳಿ ತೋರಿಸ್ತೀರಾ?
ಹ್ಮ್.
ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಗೂಬೆ ಪುಕ್ಕ, ಒಂದ್ ಐದ್ ಸತಿ ಹೇಳಿ.
ಗಾಗೆ ಕಾಗೆ ಪುಕ್ಕ ಗೂಬೆ ಪುಕ್ಕ.
ಫಾಸ್ಟ್ ಆಗಿ.
ಏ, ಆಗಲ್ಲ ಬಿಡಿ.
ಏಯ್ ಟ್ರೈ ಮಾಡಿ ಇನ್ನೊಂದ್ಸತಿ, ಇನ್ನೊಂದ್ಸತಿ ಪ್ಲೀಸ್ ಪ್ಲೀಸ್. ಇಲ್ಲ ಇಲ್ಲ ನೋಡಿ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ ಅಷ್ಟೇ.
ಕಾಗೆ ಪುಕ್ಕ ಗೂಬೆ ಪುಕ್ಕ ಆಗಲ್ಲ ಬಿಡಿ ಸರ್.
ಆ? ಯಾಕೆ?
ಅಲ್ಲೊಂದು ಹೇಳ್ತಾನೆ ಕೇಳಿ ಅಲ್ಲಿ.
ಏ, ಇನ್ನೊಂದ್ಸತಿ ಪ್ಲೀಸ್.
ಏ, ಬೇಡ.
ಓಕೆ ಬ್ರೋ, ಒಂದ್ ಪ್ರಶ್ನೆ ನಿಮ್ಗೆ ಆಯ್ತಾ? ಏನ್ ಮಾಡ್ತಾ ನೀವು?
ಯಾ- B com.
B com. ನಿಮ್ಮ ಹೆಸರೇನು?
Darshan.
Darshan. Okay Darshan brother, ನಾನೊಂದು ಹೇಳ್ತೀನಿ, ಅದನ್ನ ಹೇಳ್ಬೇಕಾಯ್ತಾ? ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಇದನ್ನ ಜೋರಾಗಿ ಹೇಳ್ಬೇಕು, ಹೇಳಿ. ಹಾ.
ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಕಾ- ಕಾಗೆ
ಕಾಗೆ ಪುಕ್ಕ ಗೂಬೆ ಪುಕ್ಕನೇ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ. ಹಾ, ಹೇಳಿ.
ಓಕೆ. ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ.
ಏಯ್, ಹೇಳ್ತಾರೆ. ಹೌದಾ?
ಓಕೆ.
ಹಾ, ಹೇಳಿ, ಹಾಡು ಹೇಳಿ ನೋಡೋಣ ಹಂಗಾರೆ, ಹೋಗ್ಲಿ ಅದನ್ನಾದ್ರೂ ಹೇಳಿ.
ಇವತ್ತೇನ್ ವಿಶೇಷ ಇದೆ ಸರ್?
ವಿಶೇಷ ನಂದೇ, ನನ್ನ ಬರ್ತಡೇ ಇವತ್ತು.
ನಿಮ್ಮ ಹೆಸರು?
ನನ್ನ ಹೆಸರು ರಾಜೇಂದ್ರ.
ರಾಜೇಂದ್ರ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರಿಗೋಸ್ಕರ ಒಂದು ಹಾಡು.
ಹಾ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ,
ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು.
ಆಯ್ತಾ? ಸೂಪರ್. ಓಕೆ, ತಮ್ಮ ಹೆಸರು ಹೇಳಿ.
ದರ್ಶನ್.
ಏನ್ ಬ್ರದರ್ ರೈಟಿಂಗ್ ಇದೀರಾ, ದರ್ಶನ ಹೆಸರು ಇಟ್ಕೊಂಡಿದ್ದೀರಾ, ಅಲ್ಲೆಲ್ಲ ಓಡ್ತಿರಲ್ಲ ಗುರು, ಯಾಕೆ ಬ್ರದರು? ಓಕೆ, ಏನ್ ಮಾಡ್ತಾರೆ ನೀವು?
ಬಿಕಮ್.
ಬಿಕಮ್ಮ. ಓಕೆ, ಏನಿಲ್ಲ, ಕೋಳಿ ಪುಕ್ಕ ಗೂಬೆ ಪುಕ್ಕ, ಕೋಳಿ ಪುಕ್ಕ ಗೂಬೆ ಪುಕ್ಕ, ಇದನ್ನ ಐದ್ ಸತಿ ಹೇಳಿ ಸಾಕು.
ಕೋಳಿ ಪುಕ್ಕ ಗುಬೆ ಪುಕ್ಕ, ಕೋಳಿ ಪುಕ್ಕ ಗುಬೆ ಪುಕ್ಕ, ಕೋಳಿ.
ಅಂದ್ರೆ ನಾನೇನ್ ಮಾಡ್ಲಿ, ನೀವ್ ಹೇಳ್ಬೇಕು. ಏಯ್, ಕಾಗೆ ಪುಕ್ಕ ಗೂಬೆ ಪುಕ್ಕ, ಪುಕ್ಕ ಇರುತ್ತಲ್ವಾ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಹಂಗೆ.
ಹಾ.
ಹಾ, ಜೋರಾಗಿ ಹೇಳಿ.
ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗುಬೆ ಪುಕ್ಕ, ಕಾಗೆ ಗುಪ್ಪ.
ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಹಂಗೆ.
ಕಾಗೆ ಇಲ್ಲ.
ಏಯ್ ಏನ್ ಬ್ರೇಕ್ ಸಿಕ್ಕಾಕೊ ಸಿಕ್ಕಾಕೊಂಡ್ ಬ್ರೇಕ್ ಹೊಡಿತಾ? ಏಯ್, ಗ್ರೀಸ್ ಸಿಕ್ಕಾಕೊಂಡಿದ್ ಗುರು ಬ್ರೇಕ್ ಒಳಗಡೆ. ಆ ಹೇಳಿ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಅಷ್ಟೇ.
ಕಾಗೆ ಪುಕ್ಕ ಗುಬೆ ಪುಕ್ಕ, ಕಾಗೆ ಪುಕ್ಕ. ಸುಮ್ಮನೆ.
ಏಯ್ ಸುಮ್ನಾರ್ ಗುರು, ಏಯ್ ಇರ್ಲಿ ಇರ್ ಗುರು. ಆ ಹೇಳ್ತೀನ ಹೇಳ್ತೀನ ನೀನು.
ಕಾಗೆ ಏಯ್ ಕಾಗೆ ಪುಕ್ಕ ಗುಬೆ ಪುಕ್ಕ, ಕಾಗೆ ಗು ಕಾಗೆ
ಕಾಗೆದು ಗೂಬೆದು, ಕಾಗೆದು ಗೂಬೆದು ಆಗ್ಲಿಲ್ವಾ? ಇನ್ನೊಂದ್ಸತಿ ಟ್ರೈ ಮಾಡಿ ಲಾಸ್ಟ್. ಏ ಲಾಸ್ಟ್, ಏ ಸುಮ್ಮನೆ. ಕಾಗೆ ಪುಕ್ಕ ಗೂಬೆ ಪುಕ್ಕ,
ಕಾಗೆ ಪುಕ್ಕ ಗುಬೆ ಪುಕ್ಕ, ಕಾಗೆ ಪುಕ್ಕ ಗುಬೆ ಪುಕ್ಕ, ಕಾಗೆ ಕುಪ್ಪ.
ಓಕೆ ಬ್ರೋ, ಪರವಾಗಿಲ್ಲ, ತೊಂದ್ರೆ ಇಲ್ಲ ಬ್ರೋ, ತೊಂದ್ರೆ ಇಲ್ಲ bro. Thank you, thank you bro, thank you. Try ಮಾಡಿದ್ದೀರಾ, thank you, thank you ಮಾಡಿ. ಹಾ, ಓ ಬಾ ಬಾ ಬಾ, ಏನ್ ಬ್ರೋ ನೀವು ಸಮಾಚಾರ?
ಏನಿಲ್ಲ.
ಏನ್ ಫುಲ್ ಮ್ಯೂಸಿಕ್ ಡೈರೆಕ್ಟರ್ ಇದ್ದಂಗೆ ಇದೀರಲ್ಲ, ಎ ರೈಮನ್ ಅವ್ರ ಶಿಷ್ಯ ಇದ್ದಂಗೆ ಇದೀರಾ? ಹೌದಾ? ಓಕೆ, ನಿಮ್ಮ ಹೆಸರೇನು?
ಪುನೀತ್.
ಪುನೀತ್, ಅಬ್ಬಾ, ನಮ್ಮ ಅಪ್ಪಣ್ಣವ್ರ ಹೆಸರು ಇಟ್ಕೊಂಡಿದ್ದೀರಾ. ಓಕೆ, ಏನ್ ಮಾಡ್ತಾ ಇರೋದು ನೀವು?
B com.
B com. ಏನ್ ಗುರು ದೃಷ್ಟಿ ಆಗ್ಬಾರ್ದು ಅಂತನಾ? ಕೂದ್ಲಿಗ ನಿಮ್ಗ?
ನನ್ಗೆ.
ನಿಮ್ಗ? ಸರಿ, ಓಕೆ, ನಾನು ಹೇಳ್ತೀನಿ ಅದನ್ನ ಹೇಳಿ. ಕೋಳಿ ಪುಕ್ಕ ಗೂಬೆ ಪುಕ್ಕ, ಕೋಳಿ ಪುಕ್ಕ ಗೂಬೆ ಪುಕ್ಕ. ನಿಮ್ಗೆ ಅದು ಬಂದಿಲ್ಲ ಅಂದ್ರೆ ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ ಹೇಳ್ಬೇಕು. ಹೇಳಿ.
ಕಾಗೆ ಪುಕ್ಕ ಗೂಬೆ ಪುಕ್ಕ.
ಹಾ, ಜೋರಾಗಿ ಹೇಳಿ. ಐದು.
ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ.
Super bro, congrats, winner bro ನೀವು.
Thank you ಅಣ್ಣ.
ವಿನ್ನರ್, ಸೂಪರ್, ಚೆನ್ನಾಗಿ ಹೇಳಿದ್ರಿ. ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ, ಹಾಯ್ ಏನ್ರಿ, ಹಾಯ್ ಏನ್ರಿ, ಎಲ್ಲ ಹಾಯ್ ಏನಿ, ಹಾಯ್ ಏನಿ. ನಿನ್ನ ಹೆಸರೇನು? ನಿನ್ನ ಹೆಸರೇನು? ಕೀರ್ತ. ನಿಂಗ್ ಹೌದಾ? ನಿಂಗೆ ಹಾಡು ಬರ್ತಾ ಹೇಳಕ್ಕೆ? ಹಾಡು ಹೇಳು. ಸಾಲ ಕೂತ.
ಸತೀಶಣ್ಣವ್ರ ಜ್ಞಾಪಕ ಬಂದ್ಬಿಟ್ರು ಯಾಕೆ ಕಮೀನ್ ಅದು ಹೇಳ್ತಾರಲ್ಲ, ಹಂಗಾಗೋಯ್ತಿದ್ದು. ಕನ್ವರ್ಲಾಲು ಸಾಲ ಕೂತ ಯಾ ಏನ್ ಹಣೆ ಬರೋ ಗುರು. ಓ ಇಲ್ಲವ್ರೆ ನಮ್ಮ ಬಾಸು, ಏನೋ ಇದು ಕವಿತೆ ಬರಿತಾವ್ರೆ, ಏನೋ ಕವಿತೆ ಬರಿತಾ ಇದಾರೆ ನಮ್ಮ ಬಾಸು. ಬಾಸ್ ನಿಮ್ಮ ಹೆಸರೇನು?
ಪ್ರವೀಣ್ ಅಂತ.
ಪ್ರವೀಣ್ ಅಂತ. ಸಕ್ಕತ್ತಾಗಿದೆ ಗುರು ಹೇರ್ ಸ್ಟೈಲ್ ಎಲ್ಲ. ಏನ್ ಗುರು, Rahul Roy ಇದ್ದಂಗೆ ಇದೀರಾ ಹಿಂದಿ.
Thank you.
ಆಶಿಕಿ ಕೇಲಿಯೇ. ಓಕೆ ಬಿಡಿ, ಏನ್ ಮಾಡ್ತಾ ಇರೋದು?
B Com final year.
B Com final ಇಯರಾ? Okay, ಇದೊಂದು ಹೇಳಿ. ಗೂಬೆ ಪುಕ್ಕ ಕಾಗೆ ಪುಕ್ಕ, ಗೂಬೆ ಪುಕ್ಕ ಕಾಗೆ ಪುಕ್ಕ, ಐದ್ ಸತಿ ಜೋರಾಗಿ ಹೇಳಿ.
ಗೂಬೆ ಪುಕ್ಕ ಕಾಗೆ ಪುಕ್ಕ, ಗೂಬೆ ಗೂಬೆ ಪುಕ್ಕ ಗಾ- ಕಾಗೆ ಪುಕ್ಕ, ಗೂಬೆ ಪುಕ್ಕ ಕಾಗೆ ಪುಕ್ಕ, ಗೂಬೆ ಪುಕ್ಕ ಕಾಗೆ ಪುಕ್ಕ, ಗೂಬೆ ಪುಕ್ಕ ಗಾ- ಕಾಗೆ ಪುಕ್ಕ.
ಏ ಕರೆಕ್ಟಾಗಿ ಹೇಳಿ.
ಆಯ್ತಾಯ್ತು ಆಯ್ತು.
ಗೂಬೆ ಕಕ್ಕ ಅಂತ. ಗೂಬೆ ಪುಕ್ಕ ಕಾಗೆ ಪುಕ್ಕ, ಗೂಬೆ ಪುಕ್ಕ ಕಾಗೆ ಪುಕ್ಕ.
ಗೋ ಗೂಬೆ ಪುಕ್ಕ ಕಾಗೆ ಪುಕ್ಕ, ಗೂಬೆ ಪುಕ್ಕ ಗಾ- ಕಾಗೆ ಪುಕ್ಕ, ಗೂಬೆ ಪುಕ್ಕ ಕಾಗೆ ಪುಕ್ಕ, ಗೂಬೆ ಪುಕ್ಕ ಕಾಗೆ ಪುಕ್ಕ, ಗೂಬೆ ಗೂಬೆ ಪುಕ್ಕ ಕಾಗೆ ಪುಕ್ಕ.
ಹಾ ಹಾ ಟ್ರೈ ಮಾಡಿದಿರ bro, super.
Thank you.
Thank you bro, enjoy ಮಾಡಿ ಸುಮ್ಮನೆ ತಮಾಷೆಗೆ.
ಇಲ್ಲ.
ಓಕೆ, ಎಂಜಾಯ್, ಬಾಯ್.
ಹೆಸರು ಕಲ್ಪನಾ ಅಷ್ಟೇ.
ಕಲ್ಪನಾ, ಏನ್ ಮಾಡ್ತಾ ಇದ್ದೀರಾ ಕಲ್ಪನಾ ಅವರೇ?
B C at present B C A ಮಾಡ್ತಾ ಇದ್ದೀನಿ.
ಬಿ ಸಿ ಎ ಮಾಡ್ತಾ ಇದ್ದೀರಾ? ಓಕೆ, ಆಲ್ the best. ಏನಿಲ್ಲ ಏನಿಲ್ಲ, ಏನ್ ಗೊತ್ತಾ, ಕೋಳಿ ಪುಕ್ಕ ಗೂಬೆ ಪುಕ್ಕ ಅನ್ಬೇಕು ಅಷ್ಟೇ. ಕೋಳಿ ಪುಕ್ಕ ಗೂಬೆ ಪುಕ್ಕ ಐದೇ ಸತಿ ಹೇಳ್ಬಿಡಿ ಸಾಕು ಪ್ಲೀಸ್. ಕೋಳಿ ಪುಕ್ಕ ಗೂಬೆ ಪುಕ್ಕ, ಏ ಟ್ರೈ ಮಾಡಿ.
ನನ್ಗೆ ಹೇಳಕ್ ಬರಲ್ಲ ಅದು.
ಕೋಳಿ ಪುಕ್ಕ ಗೂಬೆ ಪುಕ್ಕ ಐದ್ ಸತಿ ಹೇಳಿ ಸಾಕು.
ಕೋಳಿ ಪುಕ್ಕ ಗೂಬೆ ಪುಕ್ಕ, ಕೋಳಿ ಪುಕ್ಕ ಗೂಬೆ ಪುಕ್ಕ, ಕೋಳಿ ಪುಕ್ಕ ಗೂಬೆ ಪುಕ್ಕ, ಕೋಳಿ ಪುಕ್ಕ ಗೂಬೆ ಪುಕ್ಕ, ಅಷ್ಟೇ.
ಹಾ ಸೂಪರ್, ಅಷ್ಟೇ. ಅದನ್ನ ಜೋರಾಗಿ ಹೇಳಿದ್ರೆ ಆಯ್ತಪ್ಪ, ಇನ್ನೊಂದ್ಸತಿ ಹೇಳ್ಬಿಡಿ ಸಾಕು.
ಆಗಲ್ಲ. ಕೋಳಿ ಪುಕ್ಕ ಗೂಬೆ ಪುಕ್ಕ ಅಷ್ಟೇ.
ಅಷ್ಟೇನಾ? ಅಷ್ಟೇ ಆಗೋಯ್ತು.
ಅಷ್ಟೇ ಹೇಳಕ್.
ಓಕೆ, thank you. ಹೊಟ್ ಬನ್ನಿ.
ಹ್ಞೂ
ಏ ಹಲೋ, ಬನ್ರಿ, ನಿಮ್ಗೆ ಕಾಯ್ತಾ ಇದ್ವಿ, ಬನ್ನಿ ಬನ್ನಿ, ಊಟ ಮಾಡ್ಕೊಂಡು ಹೋಗಂತ್ರಿ ಬನ್ನಿ.
ಬನ್ನಿ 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 ಬನ್ನಿ.
ಓಕೆ, ನಿಮ್ಮ ಹೆಸರೇನು?
ಮಂಜುನಾಥ್.
ಏನ್ ಮಾಡ್ತಾ ಇದ್ರಿ ನೀವು?
ನಾವು ಈವೆಂಟ್ಸ್ ಡೆಕೋರೇಷನ್ ಮಾಡ್ತೀವಿ, balloon decoration.
Event event ಹೌದಾ?
ಹಾಂ, balloon decoration events. ಹಾಂ ಹಾಂ.
ಓಕೆ, ನಿಮ್ಗೊಂದು ಹೇಳ್ತೀನಿ, ಏನಿಲ್ಲ. ಕೋಳಿ ಪುಕ್ಕ ಗೂಬೆ ಪುಕ್ಕ, ಕೋಳಿ ಪುಕ್ಕ ಗೂಬೆ ಪುಕ್ಕ, ಐದ್ ಸತಿ ಹೇಳಿ.
ಕೋಳಿ ಪುಕ್ಕ ಗೂಬೆ ಕುಪ್ಪಕ್ಕ
ಹಾ, ಗೂಬೆ ಪುಕ್ಕ, ಗೂಬೆ, ಗೂಬೆದು ಪುಕ್ಕ, ಕೋಳಿ ಪುಕ್ಕ ಗೂಬೆ ಪುಕ್ಕ, ಕೋಳಿ ಪುಕ್ಕ ಗೂಬೆ ಪುಕ್ಕ, ಅಷ್ಟೇ.
ಗು
ಹಾ ಹೇಳಿ, ಜೋರಾಗಿ ಹೇಳಿ.
ಹಾಂ, ಗೋಳಿ ಕೋಳಿ ಪುಕ್ಕ ಗೂಬೆ ಕುಪ್ಪ ಪುಕ್ಕ ಶಟ್ಲಕ ಕಟ್ತೀವಲ್ಲ ಅದಾ?
ಹಾ ಹಾ, ಕುಪ್ಪ ಅಲ್ಲ, ಪುಕ್ಕ. ಕೋ ಪುಕ್ಕ ಪುಕ್ಕ ಗುರು, ಅದ್ರದ್ದು ಇದು ಗುರು ರಕ್ಕೆ.
ಆ ಪಾರಿವಾಳ ಅದು.
ಓ ಹಂಗೆ ಹಂಗೆ, ಕೋಳಿ ಪುಕ್ಕ ಗೂಬೆ ಪುಕ್ಕ, ಅಷ್ಟೇ. ಜೋರಾಗಿ ಹೇಳಿ.
ಕೋಳಿ ಪುಕ್ಕ ಗೂಬೆ ಪುಕ್ಕ ಕೋಳಿ ಕುಪ್ಪ.
ಹಾ ಹಾ ಹೇಳಿ, ಕರೆಕ್ಟ್ ಹೇಳಿ. ಕೋಳಿ ಕೊಪ್ಪ ಅಲ್ಲ, ಕೋಳಿದು ಪುಕ್ಕನೇ.
ಹಾಂ,
ಇಲ್ಲ, ಕಾಗೆ ಪುಕ್ಕ ಗೂಬೆ ಪುಕ್ಕ ಅನ್ನಿ. ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಅಷ್ಟೇ ಹೇಳಿ.
ಕಾಗೆ ಪುಕ್ಕ ಕೋಳಿ ಕುಪ್ಪ.
ಹಾ, ಕೋಳಿ ಕೊಪ್ಪ, ಕೋಳಿ ಎಲ್ಲಿಂದ ಬಂತು ಬ್ರದರು?
ಕೋಳಿ ಎಲ್ಲಿಂದ ಬಂತ? ಚಿಕನ್ ಮಾಡಿದೆ ಇವಾಗ.
ಕೋಳಿ ಪುಕ್ಕ ಗೂಬೆ ಪುಕ್ಕ, ಕೋಳಿ ಪುಕ್ಕ ಗೂಬೆ ಪುಕ್ಕ.
ಗೂಬೆ ಕೋಳಿ ಕುಪ್ ಪುಕ್ಕ ಗೂಬೆ ಕುಪ್ ಪುಕ್ಕ ಕೋಳಿ ಕುಪ್ಪ.
ಹಾ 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 ಬರಲ್ವಾ?
ಓಕೆ ಬ್ರದರ್, ಫಸ್ಟ್ ಇಂದನಾ?
ಫಸ್ಟಿಂದ ಮಾಡ್ರಿ ಹೇಳ್ತೀನಿ.
ಹಾ, ಫಸ್ಟ್ ಇಂದ ಹೇಳಿ. ಕೋಳಿ ಪುಕ್ಕ ಗೂಬೆ ಪುಕ್ಕ, ಕೋಳಿ ಪುಕ್ಕ ಗೂಬೆ ಪುಕ್ಕ, ಕೋಳಿ ಪುಕ್ಕ ಗೂಬೆ ಪುಕ್ಕ. ಹಾ ಹೇಳಿ.
ಕೋಳಿ ಪುಕ್ಕ ಗೂ ಅಣ್ಣ ಅಣ್ಣ,
ಕೋಳಿ ಕೋಳಿ ಕಕ್ಕನ? ಗುರು, ಕೋಳಿ ಕಕ್ಕ ಅಂತ, ಕೋಳಿ ಪುಕ್ಕ ಅನ್ನೋ. ಗುರು, ಸರಿ ಅದ್ ಬೇಡಪ್ಪ. ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆದು ಪುಕ್ಕ, ಕಾಗೆ ಗೂಬೆ ಅವೆರಡರದೇ ಪುಕ್ಕ ಅನ್ಬೇಕಷ್ಟೇ. ಕಾಗೆ ಪುಕ್ಕ ಗೂಬೆ ಪುಕ್ಕ. ಹಾ ಹೇಳಿ.
ಕಾಗೆ ಪುಕ್ಕ ಗೂಬೆ ಕು- ಪುಕ್ಕ.
ಹಾ. ಹಾ.
ಕಾಗೆ ಕುಪ್ಪ.
ಹಾ, ಕುಪ್ಪ ಅಲ್ಲ ಅದು, ತಿರ್ಗಾ ಮತ್ತೆ ಕುಪ್ಪ ಆಗೋಯ್ತು. ಪುಕ್ಕ.
ಪುಕ್ಕ.
ಹಾ.
ಗೂಬೆ ಪುಕ್ಕ.
ಹಾ.
ಕಾಗೆ ಪುಕ್ಕ ಗೂಬೆ ಪುಕ್ಕ.
ಹಾ. ಹಾ, correct.
ಕಾಗೆ ಪುಕ್ಕ ಗೂಬೆ ಕು- ಪುಕ್ಕ.
ಹಾ. ಹಾ.
ಕಾಗೆ ಪುಕ್ಕ ಗೂಬೆ ಪುಕ್ಕ.
ಹಾ. ಅಷ್ಟೇ, ಸೂಪರ್ ಬಿಡಿ. ಟ್ರೈನಿಂಗ್ ತಗೊಂಡ್ ಮಾಡಿದ್ರಲ್ಲ, ಶಬಾಷ್. ಬರಲ್ಲ, ಆಲ್ the best, super. ಹಂಗೆ ಹಂಗೆ ಮಾಡ್ತಾರಲ್ಲ.
ಹಂಗೆ ಕಾಮಿಡಿ ಮಾಡ್ತಾ ಇರ್ರಿ.
ಆಯ್ತು ಅಣ್ಣ, ನಿಮ್ಮ ಆಶೀರ್ವಾದ ಮಾಡ್ತಾ ಇರ್ತೀನಿ. ಹಾ? ಆಯ್ತಣ್ಣ, thank you ಅಣ್ಣ, ಮಾಡ್ತಾ ಇರ್ತೀನಿ.
ಅಂಕಲ್.
ಅಂಕಲ್ ಒಂದ್ ನಿಮಿಷ ಆಂಟಿ, ಏನಂಟಿ ನೀವು? ಒಂದ್ ನಿಮಿಷ ಇರ್ರಿ. ಹಾ ಓಕೆ, ಏನಿಲ್ಲ. ನಿಮ್ಮ ಹೆಸರೇನು?
ಲಾವಣ್ಯ.
ಲಾವಣ್ಯ. ಏನಕ್ಕೆ ಎದುರ್ತೀರ? ಗನ್ನ ಮೈಕ ಇದೆ ಹೇಳಿ. ಇದು ಗನ್ನ ಮೈಕ ಫಸ್ಟ್ ಇದನ್ನ ಹೇಳಿ.
ಮೈಕ್.
ಮೈಕ್ ಮತ್ತು ಗನ್ನ ಇದು ನಾನು ನಿಮ್ಗೆ ತೋರ್ಸೋದ್ನಾ ಮತ್ತೆ? ಓಕೆ, ನಾನು ನಿಮ್ಗೊಂಥರ ಏನಿಲ್ಲ. ನಿಮ್ಮ ಹೆಸರೇನಂದ್ರೆ ಲಾವಣ್ಯ. ಏನ್ ಮಾಡ್ತಾ ಇದ್ದೀರಾ?
B C A first year.
B C A first ಇಯರಾ? ಏನಿಲ್ಲ, ನಾನು ಎರಡು ಲೈನ್ ಹೇಳ್ತೀನಿ, ಅದನ್ನ ಹೇಳಿ ಸರ್. ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ. ಗೊತ್ತಾಯ್ತಾ? ಕಾಗೆ ಪುಕ್ಕ ಗೂಬೆ ಪುಕ್ಕ, ಇದನ್ನ ಐದು ಸತಿ ಹೇಳಿ ಸಾಕು.
ಕಾಗೆ ಪುಕ್ಕ ಗೋಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಕುಪ್ಪ. ಬರಲ್ಲ ಸರ್.
ಹೇಳಿ ಪರ, ಟ್ರೈ ಮಾಡಿ.
ಕಾ- ಏನು ಕಾಗೆ ಪುಕ್ಕ?
ಸುನಿಲ್ ನನ್ನ ಹೆಸರು. ಓಕೆ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಪುಕ್ಕ ಪುಕ್ಕ ಅಷ್ಟೇ. ಕಾಗೆ ಪುಕ್ಕ ಗೂಬೆಗೂ ಪುಕ್ಕ ಇರುತ್ತೆ. ಕಾಗೆ ಪುಕ್ಕ ಗೂಬೆ ಪುಕ್ಕ.
ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಗಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ, ಗಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಕುಪ್ಪುಕ್ಕ ಗೂಬೆ ಪುಕ್ಕ.
ಕುಕ್ಕ ಪುಕ್ಕ. ಓಕೆ, ಪರಲ್ಲ, ಟ್ರೈ ಮಾಡಿದಿರ. Thank you very much. ಅಷ್ಟೇ, ಇನ್ನೇನಿಲ್ಲ. Thank you, enjoy ಮಾಡಿ.
ಕಾಗೆ ಕುಪ್ಪ ಪುಕ್ಕ.
ಪುಕ್ಕ ಅಲ್ಲ, ಪುಕ್ಕ. ನೋಡಿ ನೋಡಿ ನೋಡಿ.
ಕಾಗೆ ಪುಕ್ಕ ಗೂಬೆ ಪುಕ್ಕ.
ಏಯ್, ಏಯ್, ಏಯ್. ಸುಮ್ನೆ ತೋರ್ಸೋದ್ ಬೇಡ ಅವ್ರಿಗೆ, ನೋಡ್ಬಿಟ್ರೆ ಓಡೋಗ್ಬಿಡ್ತಾರೆ. ಅದಕ್ಕೆ ಸುಮ್ಮನೆ ಇಲ್ಲಿದೆ. ಹಾ, ರೈಟ್ ರೈಟ್ ಹೇಳ್ತಾಳೆ, ರೈಟ್ ಹೇಳ್ತಾಳೆ.
ಕೋಳಿ ಪುಕ್ಕ ಕಾಗೆ ಪುಕ್ಕ.
ಕಾಗೆ ಪುಕ್ಕ ಗೂಬೆ ಪುಕ್ಕ. ಐ.
ಏಯ್ ನೋಡ್ದಾಗರು ಗೂಬೆ ಪುಕ್ಕ. ಹಾ ಹೇಳಿ.
ಕಾಗೆ ಪುಕ್ಕ ಗೂಬೆ ಪುಕ್ಕ. ಸಾರಿ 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 ಸಾರಿ.
ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ.
ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಕುಪ್ಪ ಗೂಬೆ.
ಹಂಗೆಲ್ಲ ಮಾಡಬಾರ್ದು. ಅಂಕಲ್.